ಇನ್ನು ಖ್ಯಾತ ನಟಿ ಭವ್ಯ ಅವರ ಬಗ್ಗೆ ಬರ್ತಿರೋ ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಅದು ನಿಜಕ್ಕೂ ಕೂಡ ಇದೊಂದು ಆಘಾತದ ಸುದ್ದಿ. ಆದರೆ ಭವ್ಯ ಅವ್ರಿಗೆ ಆಗಿರೋದು ಏನು, ಅವರು ಇನ್ನು ನೆನಪು ಮಾತ್ರ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಇನ್ನೊಂದು ಕಡೆ 1980ರಿಂದಲೂ ಕೂಡ ಚಿತ್ರರಂಗದಲ್ಲಿ ಅಭಿನಯಿಸ್ಕೊಂಡು ಬಂದರು. ಇನ್ನು 2006ರಲ್ಲಿ ಬಂದಂಥ ದಂಡುಪಾಳ್ಯ ಸಿನಿಮಾನೇ ಪಾರ್ಟ್ 2 ಬಂತಲ್ಲ, ಆ ದಂಡುಪಾಳ್ಯ ಸಿನಿಮಾನೇ ಕೊನೆಯ ಸಿನಿಮಾ ಅಂತಲೇ ಹೇಳ್ಬೋದು. ಇನ್ನು ವಿಷ್ಣುವರ್ಧನ್, ಶಂಕರ್ನಾಗ್, ಅಂಬರೀಷ್, ಅನಂತ್ನಾಗ್ ಅಂತ ಮೇರು ನಟರೊಂದಿಗೆ ನಟಿಸಿದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿದಂಥ ಹೆಗ್ಗಳಿಕೆ ನಟಿ ಭವ್ಯರಿಗೆ ಸಲ್ಲುತ್ತದೆ. ಸದ್ಯ ಈಗ 60 ವರ್ಷ ವಯಸ್ಸಾಯಿತು ಅಂತ ಕೂಡ ಹೇಳ್ಬೋದು. ಸದ್ಯ ಈಗಾಗಲೇ 20 ವರ್ಷಗಳ ಚಿತ್ರರಂಗ ದೂರ ಉಳಿದು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಸದ್ಯ ಈಗ ಅವರ ಪತಿ ಮುಖೇಶ್ ಪಟೇಲ್ ಅವರು ಆಂಧ್ರದಲ್ಲಿ ಅವರ ಸ್ವಂತ ಒಂದು ಹೋಟೆಲ್ ಉದ್ಯಮವನ್ನು ಸ್ಥಾಪನೆ ಮಾಡಿದ್ದಾರೆ. ಸ್ವತಃ 2-3 ರೆಸ್ಟೋರೆಂಟ್ ಮತ್ತು 4-5 ರೆಸಾರ್ಟ್ಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಈಗ ಅದನ್ನೇ ನೋಡಿಕೊಂಡು ಮ್ಯಾನೇಜ್ಮೆಂಟನ್ನು ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ಅವರ ಮಗಳು ಕೂಡ ಭರತನಾಟ್ಯ ಪ್ರವೀಣೆ ಮತ್ತು ವೈದ್ಯರು ಕೂಡ ಆಗಿದ್ದಾರೆ. ಸರ್ಕಾರಿ ಇದರ ಉದ್ಯೋಗ ಕೂಡ ಪಡೆದುಕೊಂಡಿದ್ದಾರೆ. ಸದ್ಯ ನಟಿ ಭವ್ಯ ಅವರು ಈ ಚಿತ್ರರಂಗ ಸಂಪೂರ್ಣವಾಗಿ ದೂರನೇ ಉಳಿದುಬಿಟ್ರು ಅಂತ ಹೇಳ್ಬೋದು. 20 ವರ್ಷಗಳಿಂದ ಈಗ ಸ್ವಂತ ಬಿಸ್ನೆಸ್ಗಳು ಹೆಚ್ಚಿನ
ಈಗ ಭವ್ಯ ಅವರು ಸಂಪೂರ್ಣವಾಗಿ ಈಗ ಆ ಕಡೆನೇ ಈಗ ಇದು ಮಾಡಿದ್ದಾರೆ. ಈ ಮೂಲಕ ಚಿತ್ರರಂಗದಿಂದ ನೆನಪಾಗಿ.